ಅರಣ್ಯ ಹಕ್ಕು ಕಾಯ್ದೆಯಡಿ ಸಲ್ಲಿಸಿದ ಅರ್ಜಿ ಮಂಜೂರಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಹಂತದಲ್ಲಿರುವಾಗ ಅವರನ್ನು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಕಾನೂನುಬದ್ಧ ಪ್ರಾಧಿಕಾರದ ಮೂಲಕ ವಿಚಾರಣಾ ನೋಟಿಸ್ ನೀಡುತ್ತಿರುವುದು ಅರಣ್ಯವಾಸಿಗಳಿಗೆ ಆತಂಕ ಮತ್ತು ಮಾನಸಿಕ ಕಿರಿಕಿರಿ ಉಂಟು ಮಾಡಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಸಿದ್ದಾಪುರದ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ನ್ಯಾಯಾಲಯದ ಪ್ರಾಧಿಕಾರದಿಂದ ಸಿದ್ದಾಪುರದ ಕ್ಯಾದಗಿ ವ್ಯಾಪ್ತಿಯಲ್ಲಿ ಬೀಡುಮನೆ ಹಳ್ಳಿಯ ಅರಣ್ಯವಾಸಿ ಕನ್ನಾ ಪುಟ್ಟ ನಾಯ್ಕ್ ಮತ್ತು ಕನ್ನಾ ಮಾರಿಯಾ ನಾಯ್ಕ್ ಇನ್ನಿತರರಿಗೆ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ನೋಟಿಸ್ಗಳು ಜಾರಿಯಾಗಿದ್ದು, ಜುಲೈ ಮೂರರಂದು ಪ್ರಾಧಿಕಾರದ ನ್ಯಾಯಾಲಯಕ್ಕೆ ಹಾಜರಿರುವಂತೆ ನೋಟಿಸ್ ನೀಡಿದ್ದಾರೆಂದು ಅವರು ತಿಳಿಸಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಪರಿಶೀಲಿಸಿದಂತಹ ಅರಣ್ಯವಾಸಿಯ ಅರ್ಜಿಗೆ ಸಂಬಂಧಿಸಿ ಮಾನ್ಯತೆ ಮತ್ತು ಪರಿಶೀಲನಾ ಪ್ರಕ್ರಿಯೆಯು ಪೂರ್ಣ ಆಗುವವರೆಗೆ ಸಾಗುವಳಿ ಅರಣ್ಯ ಭೂಮಿ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸತಕ್ಕದಲ್ಲ ಅಥವಾ ಹೊರಹಾಕತಕ್ಕದಲ್ಲ ಎಂಬ ಸ್ಪಷ್ಟ ಅಂಶ ಕಾನೂನಿನಲ್ಲಿ ಉಲ್ಲೇಖವಿದ್ದಾಗಲೂ ಒಕ್ಕಲೆಬ್ಬಿಸುವ ಅರಣ್ಯ ಇಲಾಖೆ ವಿಚಾರಣೆ ನೋಟಿಸ್ ನೀಡುತ್ತಿರುವುದು ಖೇದಕರವೆಂದು ರವೀಂದ್ರ ನಾಯ್ಕರು ಅರಣ್ಯ ಇಲಾಖೆಯ ಕ್ರಮವನ್ನು ವಿರೋಧಿಸಿದ್ದಾರೆ. ಸಾಗುವಳಿ ಕ್ಷೇತ್ರದಲ್ಲಿ ಮೂವತ್ತರಿಂದ ಮೂವತ್ತೈದು ವರ್ಷದ ತೆಂಗು, ಅಡಿಕೆ ಮರ, ಬಾಳೆಹಣ್ಣು, ಹಂಪಲ, ಭತ್ತ ಬೇಸಾಯ ಮಾಡುತ್ತಾ ಜೀವನ ನಿರ್ವಹಣೆಯಂತಹ ಸಂದರ್ಭದಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ನೋಟಿಸ್ ಜಾರಿಯಾಗಿರುವುದರಿಂದ ಅರಣ್ಯವಾಸಿಗಳು ಆತಂಕಕ್ಕೆ ಒಳಗಾಗಿದ್ದಲ್ಲದೆ ಮಾನಸಿಕ ಕಿರುಕುಳಕ್ಕೆ ಕಾರಣವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರ ಈ ಹಿಂದೆ ಅರಣ್ಯವಾಸಿಯ ಒಟ್ಟು ಸಾಗುವಳಿ ಕ್ಷೇತ್ರ ಮೂರಕ್ಕಿಂತ ಎಕರೆ ಕಡಿಮೆ ಇರುವ ಒತ್ತುವರಿದಾರರನ್ನ ಮುಂದಿನ ಸೂಚನೆಯವರೆಗೆ ಒಕ್ಕಲೆಬ್ಬಿಸಬಾರದೆಂದು ಸಾಮಾಜಿಕ ಚಿಂತಕ ಕಾಗೋಡು ತಿಮ್ಮಪ್ಪರವರು ಸಭಾಧ್ಯಕ್ಷರಿರುವ ಸಂದರ್ಭದಲ್ಲಿ ಮಾಡಿದ ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗುತ್ತಿರುವುದು ಖಂಡನಾರ್ಹವೆಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತೀವ್ರವಾಗಿ ಆಕ್ಷೇಪಿಸಿದ್ದಾರೆ.
ಐವತ್ತು ವರ್ಷ ಅರ್ಧ ನಾನು ಮಾಡ್ತಾ ಬಂದಿದ್ದೀನಿ. ಈಗ ನನಗೆ ಎಪ್ಪತ್ತೆಂಟು ವರ್ಷ ನಡೆಯೋದು ನಡೆಯೋದು ಅದು ಗದ್ದೆ ಮತ್ತು ತೋಟ, ಮನೆ, ಕೊಟ್ಟಿಗೆ, ಬಾವಿ ಮನೆ ಇವೆಲ್ಲ ಮಾಡ್ತಾ ನಾವು ಬಂದರೆ, ಇದು ಬಿಟ್ಟರೆ ಸರ್ಕಾರ ಕಳಿಸಿದ್ರೆ ನಾವು ಜೀವನ ಮಾಡೋದು ಹೇಗೆ? ನಾವು ಇದ್ರಾಗೆ ಜೀವನ ಮಾಡ್ತಾಯಿದ್ದೀನಿ. ಬೇರೆ ನನಗೆ ಯಾವುದು ಆಧಾರ ಇಲ್ಲ.
ಅಲ್ಲಿಂದ ಅದು ಬಿಟ್ಟು ಮತ್ತೆ ಅಡಿಕೆ ತೋಟ ಹಚ್ಕೊಂಡು, ತೆಂಗಿನ ಗಿಡ ಎಲ್ಲ ಹಚ್ಕೊಂಡು ಇಲ್ಲೇ ಬೆಳೆನಾಗ ಮಾಡ್ತಾ ಬರ್ತಾ ಇದ್ದೀನಿ ನಾನು. ಅರ್ಧ ಬೆಳೆ ಗದ್ದೆ ಮಾಡೋದು, ಅರ್ಧ ತೋಟ ಹಚ್ಚೋದು, ತೆಂಗಿನ ಗಿಡ, ಬಾಳೆ ಗಿಡ, ಅಡಿಕೆ ಎಲ್ಲ ಹಚ್ಕೊಂಡು ಇಲ್ಲೇ ನಾವು ಬೆಳೆ ಮಾಡಿ ಮಕ್ಕಳೆಲ್ಲ ಇಲ್ಲೇ ನಮಗೆ ಮದುವೆ ಎಲ್ಲ ಆಗಿ ನಾವೆಲ್ಲ ಇಲ್ಲೇ ಮದುವೆ ಆಗಿ ಮಕ್ಕಳಾಗಿದೆಲ್ಲ ಅವ್ರನ್ನೆಲ್ಲ ಸಾಕಿ ಸಣ್ಣ ಮಾಡ್ಕೊಂತ ಬರ್ತಾ ಇದ್ದೀವಿ ನಾವು.
Canara Plus News, Siddapura.